ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಿಮ್ಮಲ್ಲಿ ಅದೆಷ್ಟೋ ಮಂದಿಗೆ ಶಾಸಕರಾಗಬೇಕು, ಸಂಸದರಾಗಬೇಕು, ಒಟ್ಟಾರೆಯಾಗಿ ಜನಪ್ರತಿನಿಧಿಗಳಾಗಬೇಕು ಎನ್ನುವ ಆಸೆ ಇರುತ್ತೆ. ಆದರೆ ನೀವು ಯೋಚನೆ ಮಾಡ್ತಿರ್ತೀರಿ, ಹಣ ಇಲ್ಲ, ಸಂಪನ್ಮೂಲ ಇಲ್ಲ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ಯಾರದೇ ಸಪೋರ್ಟ್ ಇಲ್ಲ, ನಾವು ಅದು ಹೇಗಪ್ಪ ಜನಪ್ರತಿನಿಧಿಗಳಾಗೋದು ಅಂತ. ನಿಮ್ಮಂಥವರಿಗೆ ಸ್ಫೂರ್ತಿ ತುಂಬಲಿ ಎನ್ನುವ ಕಾರಣಕ್ಕಾಗಿ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆ ಸನಿಹದಲ್ಲಿರುವ ಕಾರಣಕ್ಕಾಗಿ ಈ ಸ್ಟೋರಿ ನಿಮಗೆ ಇನ್ನಷ್ಟು ಹತ್ತಿರ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಬಂಧುಗಳೇ, ನಾವೆಲ್ಲರೂ ಕೂಡ ಯೋಚನೆ ಮಾಡ್ತೀವಿ, ರಾಜಕೀಯ ಅಥವಾ ಚುನಾವಣೆ ಅಂದ್ರೆ ಹಣ ಇದ್ರೆ ಮಾತ್ರ, ಅದರ ಆಚೆಗೆ ರಾಜಕೀಯ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಚುನಾವಣೆಯಲ್ಲಿ ಗೆಲುವು ಸಾಧಿಸುವುದು ಕಷ್ಟ ಅಂತ. ಆದರೆ ಒಂದಷ್ಟು ಮಂದಿ ಮಾತ್ರ ಹಣ ಇಲ್ಲದೆ, ಸಂಪನ್ಮೂಲ ಇಲ್ಲದೆ, ಬ್ಯಾಕ್ಗ್ರೌಂಡ್ ಇಲ್ಲದೆ ಕೇವಲ ತಮ್ಮ ಸಿದ್ಧಾಂತದ ಮೂಲಕ ಅಥವಾ ಕೇವಲ ತಮ್ಮ ವಿಚಾರಧಾರೆಗಳ ಮೂಲಕ ಗೆದ್ದಂಥವರಿದ್ದಾರೆ. ಒಂದಷ್ಟು ಅಂತಹ ಉದಾಹರಣೆ ನಮ್ಮೆಲ್ಲರಿಗೂ ಕೂಡ ಸಿಗ್ತಾ ಹೋಗುತ್ತೆ. ಅದು ನಮ್ಮ ಬದುಕಿಗೆ ಸ್ಫೂರ್ತಿ ಕೂಡ ತುಂಬುತ್ತೆ. ಬಂಧುಗಳೇ, ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಕ್ಕೆ ಕಾರಣ, ಓರ್ವ ವ್ಯಕ್ತಿ ಕೂಲಿ ಮಾಡ್ಕೊಂಡಿದ್ದಂಥವ್ರು, ಅವ್ರ ಅಪ್ಪ ಅಮ್ಮ ಕೂಡ ಕೂಲಿ ಕೆಲಸ ಮಾಡ್ತಾ ಇದ್ದಂಥವ್ರು, ವಾಸ ಮಾಡೋದು ಮಣ್ಣಿನ ಮನೆ, ಈಗಲೂ ಕೂಡ ಅದೇ ಮನೆಯಲ್ಲಿದ್ದಾರೆ. ಅವ್ರ ಬಳಿ ಓಡಾಡೋದಕ್ಕೊಂದು ಬೈಕು ಕೂಡ ಇಲ್ಲ. ತೀರಾ ಬಡತನ ಅಂದ್ರೆ ತೀರಾ ಬಡತನ. ಅಂತಹ ಓರ್ವ ವ್ಯಕ್ತಿ ತನ್ನ ಎದುರುಗಡೆ ಇದ್ದಂಥ ಅತ್ಯಂತ ಬಲಾಢ್ಯ ಸ್ಪರ್ಧಿಗಳು, ಕಾಂಗ್ರೆಸ್ನ ಸ್ಪರ್ಧಿ ಕೋಟಿ ಕೋಟಿ ಖರ್ಚು ಮಾಡುವಂಥ ಸ್ಪರ್ಧಿ, ಬಿಜೆಪಿಯ ಸ್ಪರ್ಧಿ ಅದಕ್ಕಿಂತ ಪ್ರಬಲವಾದಂತಹ ಸ್ಪರ್ಧಿ, ಆದ್ರೆ ಅವರಿಬ್ಬರಿಗೂ ಕೂಡ ಮಣ್ಣು ಮುಕ್ಕಿಸಿ ಓರ್ವ ಸಾಮಾನ್ಯ ವ್ಯಕ್ತಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಸದ್ಯ ಇಡೀ ದೇಶದ ಗಮನ ಸೆಳೆತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಸಾಕಷ್ಟು ಮಂದಿ ಪಕ್ಷಾತೀತವಾಗಿ ಆ ಮನುಷ್ಯನನ್ನ ಹಾಡಿ ಹೊಗಳುವಂತ ಕೆಲಸ ಮಾಡ್ತಿದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ ಯಾರು, ಹೇಗೆ ಚುನಾವಣೆಯನ್ನ ಫೇಸ್ ಮಾಡಿದ್ರು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ವ್ಯಕ್ತಿಯ ಹೆಸರು kamalesh dodiyar ಅಂತ. ಮೂಲತಃ ಮಧ್ಯಪ್ರದೇಶದ ರತ್ನಂ ಜಿಲ್ಲೆಯ ಸೈಲಾನ ಎನ್ನುವಂಥ ವಿಧಾನಸಭಾ ಕ್ಷೇತ್ರದ ನೂತನ ಶಾಸಕರು. ಇತ್ತೀಚೆಗಷ್ಟೇ ಮಧ್ಯಪ್ರದೇಶ ಚುನಾವಣೆ ನಡೀತಲ್ಲ, ಆ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿದಂಥ ಶಾಸಕರು ಸದ್ಯ ಇಡೀ ದೇಶದ ಗಮನವನ್ನ ಸೆಳೀತಾ ಇದ್ದಾರೆ ತಮ್ಮ ಕೆಲಸದ ಮೂಲಕ, ತಮ್ಮ ಕಾರ್ಯವೈಖರಿಯ ಮೂಲಕ. ಇವ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, kamalesh dodiyar ತೀರಾ ಬಡತನದ ಕುಟುಂಬದಲ್ಲೇ ಹುಟ್ಟದಂಥವ್ರು. ಅಪ್ಪ ಅಮ್ಮ ಇಬ್ಬರು ಕೂಡ ಕೂಲಿ ಕೆಲಸ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ಮನೆಯಲ್ಲಿ 9 ಜನ ಮಕ್ಕಳು. ಅದರಲ್ಲಿ ಬಹುತೇಕರೆಲ್ಲರೂ ಕೂಡ ಅಪ್ಪ ಅಮ್ಮನ ಜೊತೆಗೆ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಈ kamalesh dodiyar ಮಾತ್ರ ಸ್ವಲ್ಪ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ರು. ನಾನೇನಾದ್ರೂ ಮಾಡಿ ಒಳ್ಳೆ ಎಜುಕೇಶನ್ ಪಡಿಬೇಕು, ಒಳ್ಳೆ ರೀತಿಯಲ್ಲಿ ನಾನು ಉದ್ಧಾರ ಆಗಬೇಕು ಅಂತ. ಅವರ ಭಾಗದಲ್ಲಿ ಬುಡಕಟ್ಟು ಜನಾಂಗದವರು ಅತಿ ಹೆಚ್ಚಾಗಿರ್ತಾರೆ, ಆದಿವಾಸಿ ಜನಾಂಗದವರು. ಅವರು ನಿರಂತರವಾಗಿ ದೌರ್ಜನ್ಯವನ್ನ ಫೇಸ್ ಮಾಡ್ತಿರ್ತಾರೆ, ನಿರಂತರವಾಗಿ ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸ್ತಿರ್ತಾರೆ. ಹೀಗಾಗಿ kamalesh dodiyar ಒಳಗಡೆ ಒಂದು ಹೋರಾಟದ ಮನೋಭಾವ ಬಂದಿರುತ್ತೆ, ನಾನು ಏನಾದ್ರೂ ಮಾಡಲೇಬೇಕು ಅಂತ. ಅವ್ರಿಗೆ ಮೊದಲು ಅನ್ಸಿದ್ದು, ನಾನು LLB ಮಾಡಬೇಕು, ನಾನು ಲಾಯರ್ ಆದ್ರೆ ಇವರ ಪರವಾಗಿ ಹೋರಾಟವನ್ನ ಮಾಡಬಹುದು ಅಂತ. ಅದೇ ಪ್ರಕಾರವಾಗಿ ಕೂಲಿ ಕೆಲಸ ಮಾಡಿಕೊಂಡು ಜೊತೆಗೆ ಈ ಟಿಫಿನ್ ಬಾಕ್ಸ್ ಅನ್ನ ಅಂದ್ರೆ ಒಂದು ಆಫೀಸಿಂದ ಇನ್ನೊಂದು ಆಫೀಸಿಗೆ ಕೊಡೋದು ಅಂಥದ್ದೆಲ್ಲವನ್ನೂ ಕೂಡ ಮಾಡಿಕೊಂಡು ಬಹಳ ಕಷ್ಟಪಟ್ಟು LLB, BA ಇದೆಲ್ಲವನ್ನು ಕೂಡ ಮುಗಿಸ್ತಾರೆ. ಅದಾದ ಬಳಿಕ ಅವರು ಲಾಯರ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು ಕೂಡ ಹೆಚ್ಚಿನ ಕೇಸ್ಗಳು ಅಂಥದ್ದು ಯಾವುದೂ ಕೂಡ ಬರ್ತಾ ಇರೋದಿಲ್ಲ. ಜೊತೆಗೆ ಅವ್ರ ಎಜುಕೇಶನ್ ತಕ್ಕ ಹಾಗೆ ಕೆಲಸವೂ ಕೂಡ ಸಿಕ್ಕಿರೋದಿಲ್ಲ. ಜೊತೆಗೆ ಅವರು ಕೂಡ ಯೋಚನೆ ಮಾಡ್ತಿರ್ತಾರೆ, ನಾನು ಯಾವುದೋ ಒಂದು ಕೆಲಸಕ್ಕೆ ಸ್ಟಿಕಾನ್ ಆಗಬಾರ್ದು ಅಂತ. ಹೀಗಾಗಿ ಜೀವನ ಸಾಗಬೇಕಲ್ಲ, ಅಪ್ಪ ಅಮ್ಮನ ಜೊತೆಗೆ ಇವರು ಕೂಡ ಕೂಲಿ ಕೆಲಸ ಮಾಡ್ತಿರ್ತಾರೆ. ಜೊತೆಗೆ ಈ ಮೊಟ್ಟೆ ವ್ಯಾಪಾರ, ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಮೊಟ್ಟೆ ತಗೊಂಡೋಗಿ ಕೊಡೋದು, ಇಂತಹ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹೀಗೆ ಮಾಡುವಂತಹ ಸಂದರ್ಭದಲ್ಲೇ ಆ ಮನುಷ್ಯ LLB ಕೂಡ ಮಾಡಿದಂಥ ಕಾರಣಕ್ಕಾಗಿ ಬುಡಕಟ್ಟು ಜನಾಂಗದವರ ಪರವಾಗಿ ನಿಂತ್ಕೊಳ್ತಾರೆ. ಅವರ ಪರವಾಗಿ ನಿರಂತರವಾದಂಥ ಹೋರಾಟವನ್ನು ಆರಂಭಿಸ್ತಾರೆ. ಅವರ ವಿರುದ್ಧ ನಡೀತಿದ್ದಂಥ ದೌರ್ಜನ್ಯ, ಜನಪ್ರತಿನಿಧಿಗಳು ಮಾಡ್ತಿದ್ದಂಥ ದೌರ್ಜನ್ಯ, ಅವರೆಲ್ಲರಿಗೂ ಕೂಡ ಅಡ್ಗಾಲಾಗಿ ನಿಲ್ತಾರೆ. ಬರ್ತಾ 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 kamaleshwar dodiyar ಯಾವ ಹಂತಕ್ಕೆ ಬೆಳೆದು ನಿಂತು ಬಿಡ್ತಾರೆ ಅಂದ್ರೆ ಆ ಭಾಗದಲ್ಲಿ ಬಹುದೊಡ್ಡ ಹೋರಾಟಗಾರನಾಗಿ ಬೆಳೆದು ನಿಲ್ತಾರೆ. ಯಾವುದೇ ದೌರ್ಜನ್ಯ, ಯಾವುದೇ ಅನ್ಯಾಯಕ್ಕೆ ಮನುಷ್ಯ ಅವಕಾಶವನ್ನು ಮಾಡಿಕೊಡ್ತಿರ್ಲಿಲ್ಲ. ಅದರ ಪ್ರತಿಫಲ ಎನ್ನುವಂತೆ kamaleshwar dodiyar ಮೇಲೆ ಬರೋಬ್ಬರಿ 16 FIR ಅನ್ನ ಹಾಕಲಾಗುತ್ತೆ. 11 ಬಾರಿ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಒಮ್ಮೆ ಅಂತೂ ಸುದೀರ್ಘವಾಗಿ 84 ದಿನಗಳ ಕಾಲ ಜೈಲಿನಲ್ಲಿ ಕಳಿಬೇಕಾಗತ್ತೆ. ಅಷ್ಟಕ್ಕೂ ಧೃತಿಗೆಡ್ಲಿಲ್ಲ ಎನ್ನುವ ಕಾರಣಕ್ಕಾಗಿ ಒಂದು ರೇಪ್ ಕೇಸನ್ನು ಕೂಡ ಇವ್ರ ಮೇಲೆ ಹಾಕಿಸಿ ಬಿಡ್ತಾರೆ. ಹೀಗೆ ಹೇಗೆ ಇವರನ್ನ ಮುಗಿಸೋದಕ್ಕೆ ಸಾಧ್ಯವೋ ಆ ರೀತಿಯಲ್ಲಿ ಅವ್ರನ್ನ ಕುಗ್ಗಿಸುವಂತ ಕೆಲಸ ಮಾಡ್ತಾ ಹೋಗ್ತಾರೆ. ಆದ್ರೆ kamaleshwar dodiyar ಇದೆಲ್ಲವನ್ನು ಕೂಡ ಫೇಸ್ ಮಾಡಿ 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 ತುಂಬಾನೇ ಗಟ್ಟಿಯಾಗಿರ್ತಾರೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಹಣ ಬೇಕು ಅಂದಾಗ ಕೂಲಿ ಕೆಲಸಕ್ಕೆ ಹೋಗ್ತಿರ್ತಾರೆ. ಅದರ ಆಚೆಗೆ ಈ ರೀತಿಯಾಗಿ ಹೋರಾಟವನ್ನು ಮುಂದುವರಿಸ್ತಾರೆ. ಅದಾದ ಬಳಿಕ ಒಬ್ರು ಹೇಳಿದ್ರಂತೆ, ನೀವು ರಾಜಕೀಯಕ್ಕೆ ಬಂದ್ರೆ ನಿಮ್ಮ ಕೈಗೆ ಅಧಿಕಾರ ಸಿಕ್ಕರೆ ಏನಾದರೂ ಮಾಡಬಹುದು ಅಂತ. kamaleshwar dodiyar ಯೋಚನೆ ಮಾಡ್ತಾರೆ, ಹಣ ಇಲ್ದಿದ್ರು ಏನಂತೆ ಒಂದು ಪ್ರಯತ್ನ ಪಡೋಣ ಅಂತ. 2018ರಲ್ಲಿ ಪಕ್ಷೇತರರಾಗಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಆದರೆ ಸೋಲನ್ನ ಕಾಣ್ತಾರೆ. 2019ರಲ್ಲಿ ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಒನ್ಸ್ ಅಗೇನ್ ಸೋಲನ್ನ ಕಾಣ್ತಾರೆ. ಹೀಗಾಗಿ ಎರಡೂ ಚುನಾವಣೆಯು ಕೂಡ kamaleshwar dodiyarಗೆ ಪಾಠ ಕಲಿಸುತ್ತೆ, ಹೇಗೆ ಚುನಾವಣೆಯನ್ನ ಎದುರಿಸಬೇಕು ಅಂತ. ಅದಾದ ಬಳಿಕ ಇತ್ತೀಚೆಗೆ ನಡೆದಂತ ಮಧ್ಯಪ್ರದೇಶದ ಚುನಾವಣೆ ಇದೆಯಲ್ಲ, ಅದಕ್ಕೂ ಕೂಡ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆಗೂ ಮುನ್ನ kamaleshwar dodiyar ಮಾಡಿದಂಥ ಕೆಲಸ ಅಂದ್ರೆ ಇಡೀ ಸೈಲಾನ ವಿಧಾನಸಭಾ ಕ್ಷೇತ್ರವನ್ನು ಸುತ್ತಾರೆ. ಸುತ್ತೋದಿಕ್ಕೆ ಬೈಕ್ ಕೂಡ ಇರೋದಿಲ್ಲ. ಅವರ ಫ್ರೆಂಡ್ ಒಬ್ರು ಬೈಕನ್ನು ರೆಂಟಿಗೆ ಕೊಡ್ತಾರೆ. ಆ ಬೈಕ್ನಲ್ಲಿ ಇಡೀ ಸೈಲಾನ ವಿಧಾನಸಭಾ ಕ್ಷೇತ್ರವನ್ನು ಸುತ್ತ ಹೊಡಿತಾರೆ. ಜನರನ್ನು ಮಾತಾಡಿಸ್ತಾರೆ, ಜನರಿಗೆ ಇನ್ನಷ್ಟು ಹತ್ತಿರ ಆಗ್ತಾರೆ. ಜೊತೆಗೆ ಬಹುತೇಕರಿಗೆ ಪರಿಚಯ ಆಗಿಬಿಟ್ಟಿದ್ರು ತಮ್ಮ ಹೋರಾಟದ ಮೂಲಕ, ತಮ್ಮ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮೂಲಕ ಬಹುತೇಕರಿಗೆ ಪರಿಚಯ ಆಗಿದ್ರು. ಇನ್ನು ಜನರನ್ನ ಭೇಟಿಯಾದಾಗ ಇನ್ನಷ್ಟು ಹತ್ತಿರ ಆಗಿಬಿಡ್ತಾರೆ. ಜನರಲ್ಲಿ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾರೆ. ನೀವು ಹಣ ತಗೊಂಡು ಓಟ್ ಹಾಕಿದ್ರೆ ಅಥವಾ ಮದ್ಯವನ್ನ ತಗೊಂಡು ಓಟನ್ನ ಹಾಕಿದ್ರೆ ಅದಾದ ಬಳಿಕ ನಿಮ್ಮ ಶಾಸಕರು ನಿಮ್ಮ ಕೈಗೆ ಸಿಗೋದಿಲ್ಲ. ನಿಮ್ಮ ಕೆಲಸ ಆಗಬೇಕು, ನಿಮ್ಮ ಜೊತೆಲಿ ಯಾರಾದರೂ ಇರಬೇಕು ಅಂತಾದ್ರೆ ನನ್ನ ಮತ ಹಾಕಿ ಅಂತ ಜನರಲ್ಲಿ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾರೆ.
ಆದರೆ ಕಮಲೇಶ್ವರ್ ದೊಡಿಯಾರನ್ನ ಎದುರಾಳಿಗಳು ತೀರಾ ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ. ಕೇವಲ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಪೈಪೋಟಿ ಅಂತ ಅವರಿಬ್ಬರೇ ಕಚ್ಚಾಡ್ತಾ ಇದ್ರು, ಅವರೊಬ್ಬರೇ ಪರಸ್ಪರ ವಾಗ್ದಾಳಿ ನಡೆಸ್ಕೊಳ್ತಾ ಇದ್ರು, ಬರೀ ಅವರಿಬ್ಬರದೇ ಚುನಾವಣೆ ಎನ್ನುವ ರೀತಿಯಲ್ಲಿ ಅವರು ತಲೆ ಕೆಡಿಸ್ಕೊಂಡಿದ್ರು. ಮಾಧ್ಯಮಗಳಲ್ಲೂ ಕೂಡ ಕೇವಲ ಅವ್ರ ಬಗ್ಗೆಯೇ ಸುದ್ದಿ ಬರ್ತಾ ಇತ್ತು ಬಿಟ್ರೆ ಕಮಲೇಶ್ವರ್ ದೊಡಿಯಾರ್ ಬಗ್ಗೆ ಒಂದು ಸುದ್ದಿಯೂ ಪ್ರಸಾರ ಆಗ್ತಿರ್ಲಿಲ್ಲ. ಕಮಲೇಶ್ವರ್ ದೊಡಿಯಾರ್ ಎನ್ನುವಂಥ ಓರ್ವ ಸ್ಪರ್ಧಿ ಇದ್ದಾನೆ ಎನ್ನುವಂಥ ವಿಚಾರವನ್ನು ಕೂಡ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇರಲಿಲ್ಲ. ಮಾಧ್ಯಮಗಳು ಪ್ರಸಾರ ಮಾಡದೇ ಇದ್ರೆ ಏನಂತೆ, ಕಮಲೇಶ್ವರ್ ದೊಡಿಯಾರ್ ಜನರಿಗೆ ರೀಚ್ ಆಗಿ ಆಗಿತ್ತು, ಕಮಲೇಶ್ವರ್ ದೊಡಿಯಾರ್ ವಿಚಾರಧಾರೆಗಳು ಜನರಿಗೆ ತಲುಪಿ ಆಗಿತ್ತು, ಜನ ಇವ್ರನ್ನ ಗೆಲ್ಲಿಸಬೇಕು ಅಂತ ನಿರ್ಧಾರ ಮಾಡಿದ್ರು. ಕೊನೆಗೆ ರಿಸಲ್ಟ್ ಬರುತ್ತೆ, ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಕಾರಣ, ಕಾಂಗ್ರೆಸ್ನ ಅಭ್ಯರ್ಥಿ ಕೋಟ್ಯಾಧಿಪತಿ ವಿಜಯ್ ಗೆಹ್ಲೋಟ್ ಎರಡನೇ ಸ್ಥಾನಕ್ಕೆ ತಳ್ಳಿದ್ರೆ, ಬಿಜೆಪಿ ಅಭ್ಯರ್ಥಿ ಕೋಟ್ಯಾಧಿಪತಿ ಮೂರನೇ ಸ್ಥಾನಕ್ಕೆ ತಳ್ಳಿಬಿಟ್ಟಿದ್ರು. ಭಾರತೀಯ ಆದಿವಾಸಿ ಪಕ್ಷ ಅಂತ ಆ ಪಕ್ಷದಲ್ಲಿ ಸ್ಪರ್ಧೆಯನ್ನ ಮಾಡಿದಂತ ಕಮಲೇಶ್ವರ್ ದೊಡಿಯಾರ್ ಸೈಲಾನ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿ ಬಿಟ್ಟಿದ್ರು. 72,219 ಮತಗಳನ್ನು ಪಡ್ಕೊಂಡಿದ್ರು. ಅವರ ಕೆಳಗಡೆ ಇದ್ದಂಥ ಕಾಂಗ್ರೆಸ್ ಅಭ್ಯರ್ಥಿ 66,601 ಮತ, ಹೆಚ್ಚು ಕಡಿಮೆ 6,000ಕ್ಕೂ ಅಧಿಕ ಮತಗಳಿಂದ ಗೆಲುವನ್ನು ಸಾಧಿಸಿದ್ರು ಕಮಲೇಶ್ವರ್ ದೊಡಿಯಾರ್. ಬರೀ 33 ವರ್ಷಕ್ಕೆ ಹಣವಿಲ್ಲದೆ ಕೂಲಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ, ಹೋರಾಟಗಳ ಮೂಲಕವೇ ಜನರಿಗೆ ತಲುಪಿದಂತಹ ವ್ಯಕ್ತಿ ಸೈಲಾನ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರಾಗಿ ಆಯ್ಕೆ ಆಗಿಬಿಟ್ರು. ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗ್ಬಿಟ್ರು. ಮಾಧ್ಯಮಗಳು ಶಾಕ್, ಜೊತೆಗೆ ಅವರ ಎದುರಾಳಿಗಳು ಕೂಡ ಶಾಕ್ಗೆ ಒಳಗಾಗಿಬಿಟ್ರು. ಅಲ್ಲಿವರೆಗೂ ಕೂಡ ಮಾಧ್ಯಮದವರು ಕಮಲೇಶ್ವರ್ ದೊಡಿಯಾರನ್ನ ಒಮ್ಮೆಯೂ ಕೂಡ ತೋರಿಸಿರ್ಲಿಲ್ಲ. ಅದಾದ ಬಳಿಕ ಮಾಧ್ಯಮಗಳಲ್ಲಿ ಕಮಲೇಶ್ವರ್ ದೊಡಿಯಾರ್ ಬಗ್ಗೆ ನಿರಂತರವಾಗಿ ಸುದ್ದಿ ಪ್ರಸಾರ ಆಗೋದಕ್ಕೆ ಶುರುವಾಯಿತು. ಇನ್ನು ಕಮಲೇಶ್ವರ್ ದೊಡಿಯಾರ್ ತಂದೆ ತಾಯಿ ಈಗಲೂ ಕೂಡ ಕೂಲಿ ಕೆಲಸ ಮಾಡ್ತಿದ್ದಾರೆ. ಕಮಲೇಶ್ವರ್ ದೊಡಿಯಾರ್ ಬಳಿ ಈಗಲೂ ಕೂಡ ಕಾರಿಲ್ಲ ಅಥವಾ ಐಷಾರಾಮಿ ಮನೆಯಿಲ್ಲ, ಒಂದು ಸಣ್ಣದಾಗಿರುವಂಥ ಮಣ್ಣಿನ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಜೊತೆಗೆ ಒಂದು ಬೈಕ್, ರೆಂಟೆಡ್ ಬೈಕ್ನಲ್ಲಿ ಓಡಾಡ್ತಿದ್ದಾರೆ. ಅವರು ವಿಧಾನಸಭೆಗೆ ಬರುವಂಥ ಸಂದರ್ಭದಲ್ಲಿ, ನಮ್ಮ ವಿಧಾನಸಭೆ ಇರುತ್ತಲ್ಲ ಅಲ್ಲಿ, ಅದೇ ರೀತಿಯಾಗಿ ವಿಧಾನಸೌಧಕ್ಕೆ ಬರುವಂಥ ಸಂದರ್ಭದಲ್ಲಿ ಆಗಲೂ ಅವರು ಕಾರಲ್ಲಿ ಬರಲಿಲ್ಲ. ತಮ್ಮ ಬೈಕಿಗೆ MLA ಅಂತ ಒಂದು ಇದನ್ನು ಅಂಟಿಸ್ಕೊಂಡು, ಸ್ಟಿಕ್ಕರನ್ನು ಅಂಟಿಸ್ಕೊಂಡು, ಅದು ರೆಂಟೆಡ್ ಬೈಕ್, ಅದರಲ್ಲೇ ಅವರು ಅಲ್ಲಿಗೆ ಬಂದಿದ್ದು. ಅಂದರೆ ಪ್ರಥಮ ಬಾರಿಗೆ ಈಗಲೂ ಕೂಡ ಅವರು ಬೈಕ್ನಲ್ಲೇ ಓಡಾಡ್ತಾ ಇದ್ದಾರೆ. ಅದಾದ ಬಳಿಕ ಕಮಲೇಶ್ವರ್ ದೊಡಿಯಾರ್ ಸುಮ್ಮನೆ ಕುತ್ಕೊಳ್ಳಿಲ್ಲ, ಇಡೀ ವಿಧಾನಸಭಾ ಕ್ಷೇತ್ರವನ್ನು ಮತ್ತೊಮ್ಮೆ ಬೈಕ್ನಲ್ಲಿ ಸುತ್ತಿದ್ರು. ಎಲ್ರಿಗೂ ಕೂಡ ಮತ್ತೊಮ್ಮೆ ಭೇಟಿಯಾಗಿ ಕೃತಜ್ಞತೆ ಸಲ್ಲಿಸಿದ್ರು. ಜೊತೆಗೆ ಎಲ್ಲ ಜನರ ಅಹವಾಲನ್ನ ಸ್ವೀಕರಿಸಿ ಅದನ್ನ ಮನೆಗೆ ತಗೊಂಡು ಬಂದ್ರು. ಅದರಲ್ಲಿ ತೀರಾ ಕಷ್ಟದಲ್ಲಿ ಯಾರಿದ್ದಾರೆ ಅಂತ ಅದನ್ನೊಂದು ಪಟ್ಟಿಯನ್ನ ಮಾಡಿಕೊಂಡ್ರು. ಮತ್ತೊಮ್ಮೆ ಆ ಜನರನ್ನ ತಲುಪಿದ್ರು. ಅವರಿಗೆ ನಿಮ್ಮ ಕಷ್ಟಕ್ಕೆ ಸಂಬಂಧಪಟ್ಟಂತ ಅರ್ಜಿ ಎಲ್ಲಿವರೆಗೆ ಬಂದಿದೆ ಎನ್ನುವಂಥ ಮಾಹಿತಿನ ತಿಳಿಸಿದ್ರು. ಈಗಲೂ ಕೂಡ ಪ್ರತಿದಿನ ಅವರು ವಿಧಾನಸೌಧಕ್ಕೆ ಹೋಗ್ತಾರಾ ಇಲ್ಲೋ ಗೊತ್ತಿಲ್ಲ, ಅದರ ಕ್ಷೇತ್ರದ ಜನರನ್ನ ಭೇಟಿಯಾಗ್ತಿದ್ದಾರೆ. ಅಧಿಕಾರಿಗಳ ಕಿವಿ ಹಿಂಡಿ ಕೆಲಸ ಮಾಡಿಸುವಂತ ಕೆಲಸವನ್ನ ಕಮಲೇಶ್ವರ್ ದೊಡಿಯಾರ್ ಮಾಡ್ತಾ ಇದ್ದಾರೆ. ಈ ಮೂಲಕ ಕಮಲೇಶ್ವರ್ ದೊಡಿಯಾರ್ ಇಡೀ ವಿಧಾನಸಭಾ ಕ್ಷೇತ್ರದ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಇನ್ನು ಚುನಾವಣೆಗೆ ಖರ್ಚು ಮಾಡಿದಂಥ ಹಣ ಎಷ್ಟು ಗೊತ್ತಾ? 2.38 ಲಕ್ಷ. ಅಷ್ಟು ಹಣವೂ ಕೂಡ ದೇಣಿಗೆ ರೂಪದಲ್ಲಿ ಬಂದಿತ್ತು. ಇದಕ್ಕಿಂತ ಸ್ಫೂರ್ತಿದಾಯಕ ಸ್ಟೋರಿ ಇನ್ನೊಂದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.